ಹಾಯ್ ಫ್ರೆಂಡ್ಸ್, ನಮಸ್ತೆ ಆ್ಯಂಡ್ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಆಚೆ ಕೆಲಸ, ಆಚೆ ಹೋಗಬೇಕು ಅಂದ್ಕೊಂಡಿದ್ದೀವಿ ನಾನು ನಮ್ಮ ಮನೆಯವರಿಬ್ಬರು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಬೆಳಗ್ಗೆ ಎದ್ದು ಮಾಮೂಲಿ ಎಲ್ರಿಗೂ ಗೊತ್ತಿರೋ ಥರನೇ ಬಿಸಿನೀರು ಕುಡಿದು ಮತ್ತು ಟೀ ಕುಡಿದು ಆಚೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ಅದೆಲ್ಲ ಇವತ್ತೇನು ತೋರಿಸಿಲ್ಲ ಫ್ರೆಂಡ್ಸ್, ಲೇಟ್ ಆಗಿಬಿಡುತ್ತೆ ಅಂತ ರಂಗೋಲಿ ಬಿಟ್ಟು ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ದೇವ್ರ ಪೂಜೆ ಮಾಡ್ತಾಯಿದ್ರು. ದೇವರಿಗೆಲ್ಲ ಪೂಜೆ ಮಾಡಿದ್ದಾಗಿ ಅವ್ರು ದೇವ್ರ ಪೂಜೆ ಮಾಡೋಷ್ಟೊತ್ತಿಗೆ ನಾನು ಟಿಫನ್ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟು ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಅವರೆಕಾಳು ಉಪ್ಪಿಟ್ಟು ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಅವರೆಕಾಳು ಉಪ್ಪಿಟ್ಟು ರೆಡಿ ಆಗಿದೆ. ನಮ್ಮನೆಯವ್ರು ಪೂಜೆ ಮಾಡಿಬಿಟ್ಟು ಬಂದರು. ಅಷ್ಟೊತ್ತಿಗೆ ನಾನು ಅವರೆಕಾಳು, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಅದನ್ನೆಲ್ಲ ಏನು ಶೇರ್ ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲನೂ ಶೇರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನೋಡಿ, ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೆ. ಅವರೆಕಾಳು ಉಪ್ಪಿಟ್ಟು ನಾನು ನಮ್ಮ ಮನೆಯವರು ಇಬ್ಬರು ತಿಂದುಬಿಟ್ಟು ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಟಿಫನ್ ಮಾಡಿಬಿಟ್ಟು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನೋಡಿ, ಉಪ್ಪಿಟ್ಟು ತಿಂದ್ವಿ. ತಿಂದುಬಿಟ್ಟು ನಮ್ಮ ಮನೇಲಿ ಮತ್ತೆ ತಿಂಡಿ ತಿಂದಾದಮೇಲೂ ಸ್ವಲ್ಪ ಟೀ ಬೇಕು. ಟೀ ಕುಡಿದ್ಬಿಟ್ಟು ಇಬ್ಬರೂ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ಅವ್ರು ಲಾಕ್ ಮಾಡ್ತಾಯಿದ್ರು, ನಾನು ಈಚೆ ನಿಂತ್ಕೊಂಡಿದ್ದೆ. ಬೇಗ ಬನ್ನಿ, ಟೈಮ್ ಆಗುತ್ತೆ, ಮತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ ಬಂದುಬಿಡೋಣ ಅಂತ ಹೊರಟ್ವಿ. ನಾನು ನಮ್ಮ ಮನೆಯವರಿಬ್ಬರು ಆಲ್ಮೋಸ್ಟ್ ಒಂದು 9 ಗಂಟೆ ಆಗಿತ್ತೇನೋ ಅಷ್ಟೊತ್ತಿಗೆ ರೆಡಿ ಆಗಿಬಿಟ್ಟು ಹೊರಟ್ವಿ. ಟೈಮ್ ಆಗಿಬಿಡುತ್ತೆ, ಇನ್ನು ಮತ್ತೆ ಬಿಸಿಲಾದರೂ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ರೋಡು ಅಂತ. ಚಿಕ್ಕಬಳ್ಳಾಪುರ ರೋಡೇ ಇದು. ಅವಾಗ ಒಂದ್ಸರಿ ಆಲೇ ಒಂದು ವಿಡಿಯೋದಲ್ಲಿ ಅವತ್ತೊಂದು ದಿನ ಹೋಗಿದ್ವಿ ಬೀನ್ಸ್ ಇದರಲ್ಲಿ, ಅವಾಗ ಶೇರ್ ಮಾಡಿದ್ದೀನಿ. ಬಟ್ ಅದೇ ರೋಡೇ ಇದು, ಇದು ಬೇರೆ ವಿಡಿಯೋ. ನೋಡಿ, ತುಂಬ ಚೆನ್ನಾಗಿದೆ ರೋಡ್ ಆ ಸೈಡು. ಅಂದರೆ ಎಷ್ಟು ಟ್ರಾಫಿಕ್ ಇರಲ್ಲ, ಏನೂ ಇಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಒಂಥರ ಖುಷಿ ಅನಿಸುತ್ತೆ ಆ ರೋಡಲ್ಲಿ ಓಡಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬೇಗನೆ ಹೋಗಿದ್ವಲ್ಲ, ಅಷ್ಟು ಬಿಸಿಲು ಇರಲಿಲ್ಲ. ಅಲ್ಲಿಂದ ಬಂದ್ವಿ. ಅಲ್ಲಿ ಗೊತ್ತಿರೋರದೇ ಒಂದು ಹೂವಿನ ತೋಟ ಇತ್ತು. ಸೇವಂತಿಗೆ ಹೂವು ಮತ್ತು ಚೆಂಡು ಹೂವು ಎರಡನ್ನೂ ಹಾಕಿದ್ದಾರೆ ಅವರು. ನೋಡಿ, ಸೇವಂತಿಗೆ ಹೂವು ಇದು ಎಷ್ಟು ಚೆನ್ನಾಗಿದೆ ನೋಡಿ. ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಚೆನ್ನಾಗಿ ಹೂವು, ಎಷ್ಟು ದಪ್ಪ ಇದೆ ನೋಡಿ ಹೂವು ಇದು. ಇನ್ನು ಇವಾಗ ಇವಾಗ ಹೂವು ಆಗ್ತಾಯಿದೆ. ಅಲ್ಲೊಂದು ಅಲ್ಲೊಂದು ಆಗಿದೆ, ಸುಮಾರು ಮೊಗ್ಗಿದ್ದಾವೆ. ಒಂದೊಂದು ಹೂವು ಎಷ್ಟು ಚೆನ್ನಾಗಿದೆ ಅಂದರೆ ಇಷ್ಟಿಷ್ಟು ದಪ್ಪ ಇದೆ ಒಂದೊಂದು ಹೂವು. ನೋಡಿದ್ರೇ ದೃಷ್ಟಿ ಆಗ್ಬಿಡುತ್ತೆ, ಆ ಥರ ಇದೆ ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಇನ್ನು ಇವಾಗ ತಾನೇ ಬಿಡ್ತಾ ಇದೆ ಹೂವುಗಳು. ಇದಿನ್ನು ಫಸ್ಟ್ನೇದು ಹೂವು ಇದು. ನೋಡಿ, ಎಲ್ಲ ಫುಲ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನೋಡಿ ಈಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫುಲ್ಲು ಎಲ್ಲ ಬರೀ ಸೇವಂತಿಗೆ ಹೂವಿನ ಇವಾಗ ಆಗ್ತಾಯಿದೆ. ಅದ್ರ ಪಕ್ಕದಲ್ಲೇ ಚೆಂಡು ಹೂವನೂ ಹಾಕಿದ್ದಾರೆ. ಒಂದು ಇನ್ನೊಬ್ಬರು ತೋಟದಲ್ಲಿ ಫುಲ್ಲು ಹುಳ ಬಿದ್ದುಬಿಟ್ಟಿತ್ತು ಚೆಂಡು ಹೂವು. ಅದನ್ನು ಒಂದ್ಸರಿ ನಿಮಗೆ ತೋರಿಸಿದೆ. ಇದು ನೋಡಿ, ಇದೇನೂ ಆಗಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇವರು. ನೋಡಿ, ಒಂದು ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಅದರಲ್ಲೆಲ್ಲ ಓಡಾಡಿದೆ ನಾನು, ಎಂಥ ಹುಳನೂ ಇರಲಿಲ್ಲ. ಅದರಲ್ಲಿ ಓಡಾಡೋಕ್ಕೆ ಭಯ ಆಗೋದು, ಅಷ್ಟು ಹುಳ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಹಂಗೂ ಸ್ವಲ್ಪ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿತ್ಕೊತಾ ಇದ್ದೀನಿ ಒಂದೆರಡು ಹೂವು. ನೋಡಿ, ನಿಜವಾಗ್ಲೂ ನೋಡೋಕ್ಕೆ ಹೂವಿನ ತೋಟಗಳು ನೋಡೋಕ್ಕೇ ಒಂದು ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಅದು ಒಂಥರ ಚೆಂಡು ಹೂವಿಂದು ಹೂವಿದ್ದು ಸ್ಮೆಲ್ಲೇ ಒಂಥರ ಚೆಂದಲ್ಲ ನೋಡೋದು, ಸ್ಮೆಲ್ ಮಾಡೋದಕ್ಕೆ. ಆ ತೋಟದಲ್ಲಿ ಓಡಾಡ್ತಿದ್ರೆ ಏನೋ ಒಂಥರ ಖುಷಿ, ಅಷ್ಟು ಚೆನ್ನಾಗಿರುತ್ತೆ. ಸುಮ್ಮನೆ ಓಡಾಡ್ಕೊಂಬರೋಣ ಅಂತ ಹೋಗಿದ್ವಿ. ನಮ್ಮ ಮನೇಲಿ ಹೇಳಿದರು, ಅಲ್ಲಿ ಗೊತ್ತಿರೋದು ಒಂದು ತೋಟ ಇದೆ, ಹೋಗ್ಬಿಟ್ಟು ಬರೋಣ ಬಾ, ಚೆನ್ನಾಗಿದೆ ಹೂವು ಎಲ್ಲ ಅಂತ. ಹೂವು ಇನ್ನೂ ಜಾಸ್ತಿ ಕಿತ್ಕೊಳ್ಳಿಲ್ಲ, ಒಂದು ಸ್ವಲ್ಪನೇ ಕಿತ್ಕೊಂಡ್ವಿ. ಅದು ನೋಡೋಕೆ ಚೆನ್ನಾಗಿತ್ತಲ್ಲ ಅಂತ ಕಿತ್ಕೊಂಡು ಮತ್ತೆ ವಾಪಸ್ ಬಂದ್ವಿ ಮನೆಗೆ. ಒಂದು ಸ್ವಲ್ಪ ರೇಷನ್ ಬೇಕಿತ್ತು, ತೊಗೊಂಡು ಬಂದೀನಿ. ಅದು ಇನ್ನೊಂದು ಸರಿ ಲಾಗ್ಬಲ್ಲ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಶಾಪಿಂಗ್ ಮಾಡಿದ್ದಾಯಿತು, ಇನ್ನೊಂದು ಸರಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್ ಅದನ್ನ. ಬಂದು ರಾತ್ರಿ ಬಂದು ಮತ್ತೆ ಮುದ್ದೆ ಮಾಡಿ ಬಸ್ಸಾರು ಮಾಡಿ ಕಾಳು ಪಲ್ಯ ಮಾಡಿದೆ. ಅಲಸಂದೆ ಕಾಳು ಹಾಕ್ಬಿಟ್ಟು, ಅಲಸಂದೆ ಕಾಳು ಮನೆ ತಂದಿದ್ದೆ ಅಂತ ಹೇಳಿದ್ನಲ್ಲ, ಅದು ಇನ್ನೊಂದು ಸ್ವಲ್ಪ ಇತ್ತು. ಅದನ್ನೇ ಮೊನ್ನೆ ಒಂದು ಸ್ವಲ್ಪ ಸಾಂಬಾರು ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಸಾಂಬಾರು ರೆಡಿ ಇತ್ತು ಕಸುಲ್ದಿದ್ದಿದ್ದು. ಅದನ್ನೇ ಬಂದು ಬಸ್ಸಾರು ಮಾಡಿ ಅನ್ನ ಮುದ್ದೆ ಎಲ್ಲನೂ ಮಾಡಿದೆ. ನನ್ನ ಮಗ ನಮ್ಮ ಮನೆಯವ್ರಿಗೆ ಊಟ ಇಟ್ಕೊಟ್ಟೆ, ಅವ್ರು ಊಟ ಮಾಡಿದ್ರು. ಅವ್ನು ಮುದ್ದೆ ತಿನ್ನಲ್ಲ, ಹಠ ಮಾಡ್ತಾನೆ ನನ್ನ ಮಗ. ಬೈದು ಒಂದೇ ಒಂದು ಸ್ವಲ್ಪ ಇಟ್ಕೊಟ್ಟೆ ತಿನ್ನು ಅಂತ, ಅದಕ್ಕೂ ಬೈತಾ ಇದ್ದ, ನಂಗೆ ಬೇಡಮ್ಮ ಅಂತ. ನೋಡಿ, ಊಟ ಎಲ್ಲ ಮುಗಿಸಿದ್ದಾದಮೇಲೆ ಇವತ್ತಿನ ಲಾಗ್ ಮುಗೀತು. ಇದು ನಮ್ಮ ಫ್ರೆಂಡ್ಸು ನಾನು ಯಾವಾಗಲೂ ಮೆಮೊರಿಗೆ ತೆಗೆಸ್ಕೊಂಡಿದ್ದ ಫೋಟೋಸ್ ಇದು. ಅದು ಇವಾಗ ಇದರಲ್ಲಿ ಅಪ್ಲೋಡ್ ಆಗಿತ್ತು, ಅದನ್ನು ಹಾಗೆ ಹಾಕಿದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತೇಳಿ ಇವತ್ತಿನ vlog. Thank you watching for friends, thank you watching.